ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋ ನೋಡ್ತಿರುವ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲೊಂದಾದಂತಹ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಒಂದು ಪ್ರಮುಖವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಏನಂದರೆ, ನಿಮ್ಮ ಒಂದು ಗೃಹಜ್ಯೋತಿ ಅಪ್ಲಿಕೇಶನನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳೋದು, ನಿಮ್ಮ ಒಂದು ಗೃಹಜ್ಯೋತಿ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂತಹ ಅರ್ಜಿ ಸಕ್ಸಸ್ ಆಗಿದೆನಾ, ಆ್ಯಕ್ಟಿವ್ ಇದೆನಾ ಅಂತೇಳಿ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡುವಂಥದ್ದು ಮಾಡ್ತಾ ಇದ್ದೀನಿ. ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಕೊಡ್ತಕ್ಕಂಥ ಈ ರೀತಿ ಕಂಟೆಂಟ್ಗಳು ನಿಮಗೆ ತಲುಪ್ತವೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಏನಂದರೆ ಈಗ ಆಲ್ರೆಡಿ ನೀವು ಗೃಹಜ್ಯೋತಿ ಅರ್ಜಿಯನ್ನು ಸಲ್ಲಿಸಿ 4-5 ತಿಂಗಳು ಕಳೆದಾಗಿದೆ. ಸೊ ನೀವು ನಿಮ್ಮ ಒಂದು ಅರ್ಜಿ ಮಿಸ್ ಮಾಡ್ಕೊಂಡಿದ್ರೆ ನೀವು ಗೃಹಜ್ಯೋತಿ ಅಪ್ಲಿಕೇಶನನ್ನು ನೀವು ಅರ್ಜಿಯನ್ನು ಸಲ್ಲಿಸಿ ನೀವೊಂದು ಬೇರೆ ಕಡೆ ಇಟ್ಟಿರ್ತೀರ. ನಿಮಗೆ ಯಾವುದಕ್ಕಾದರೂ ಬೇಕಾದಾಗ ನಿಮಗೆ ಅರ್ಜಿ ಬೇಕಾದಾಗ ಸಿಕ್ಕಲ್ಲ, ನಿಮ್ಗೆ ಅರ್ಜಿ ಬೇಕಾದಾಗ ಹುಡುಕ್ತಿರ್ತೀರ, ಸಿಕ್ಕಲ್ಲ. ಸೊ ಅಂಥ ಟೈಮಲ್ಲಿ ನೀವು ನಿಮ್ಮ ಅರ್ಜಿಯನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗೃಹಜ್ಯೋತಿ ಅರ್ಜಿಗೆ ಸಂಬಂಧಪಟ್ಟಂತಹ ಈ ಗೃಹಜ್ಯೋತಿ ಯೋಜನೆ ಏನಂದರೆ ಪ್ರತಿ ಮನೆಗೂ 200 ಯೂನಿಟ್ ವಿದ್ಯುತ್ ಫ್ರೀ ಕೊಡ್ತಾ ಇದ್ದಾರೆ. ಸೊ ಈ 200 ವಿದ್ಯುತ್ತನ್ನು ನಾವು ಫ್ರೀಯಾಗಿ ತಗೊಳ್ಬೇಕಂದ್ರೆ ಸೊ ನಾವು ಗೃಹಜ್ಯೋತಿ ಅರ್ಜಿ ಸಲ್ಲಿಸಿರಬೇಕು. ಸೊ ಹಾಗಾದ್ರೆ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ಆ್ಯಕ್ಟಿವ್ ಇದೆನಾ ಅಂತೇಳಿ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡೋದು ಯಾವ ರೀತಿ ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಮ ಒಂದು ಕಂಪ್ಯೂಟ್ರಲ್ಲಾದರೂ ಆಗಿರಲಿ, ನಿಮ್ಮ ಒಂದು ಮೊಬೈಲ್ ಅಲ್ಲಾದರೂ ಆಗಿರಲಿ, ನೀವು ಆ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡುವುದು ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನೀವು ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಈ ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು ಇದರಲ್ಲಿ ಗೂಗಲ್ ಸರ್ಚ್ ಇಂಜಿನಲ್ಲಿ ಏನು ಮಾಡಿ, ಇದರಲ್ಲಿ gruhajyoti status ಅಂತೇಳಿ ಸರ್ಚ್ ಮಾಡಿ. gruhajyoti status check ಈ ರೀತಿ ಆ ಗೂಗಲ್ ಸರ್ಚ್ ಇಂಜಿನಲ್ಲಿ ಟೈಪ್ ಮಾಡಿಕೊಂಡು ಸರ್ಚ್ ಮಾಡಿ. ಸರ್ಚ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಸೆಕೆಂಡ್ ಲಿಂಕ್ ಕಾಣಿಸ್ತಾ ಇದೆ, ಗೃಹಜ್ಯೋತಿ ಸೇವಾ ಸಿಂಧು ಅನ್ನುವಂಥದ್ದನ್ನು ಕ್ಲಿಕ್ ಮಾಡಿ. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿಕೊಂಡ್ರೆ ಇದರಲ್ಲಿ ಡೌನ್ಲೋಡ್ your acknowledgement ಅನ್ನೋದು ಸಿಗುತ್ತಾ. ಸೊ ಇದರಲ್ಲಿ ನಿಮ್ಮ ಒಂದು ಡಿವಿಷನನ್ನು ಚೂಸ್ ಮಾಡ್ಕೊಳ್ಬೇಕಾಗುತ್ತಾ. ಬೆಸ್ಕಾಮ್ ಇದೆನಾ, ಮೆಸ್ಕಾಮ್ ಇದೆನಾ, ಎಸ್ಕಾಮ್ ಇದೆನಾ, HRESC ಇದೆನಾ, ಜೆಸ್ಕಾಮ್ ಇದೆನಾ, ನಿಮ್ಮ ಒಂದು ಡಿವಿಷನನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಇದರಲ್ಲಿ ನಮ್ಮ ಒಂದು ಡಿವಿಷನ್ ಜೆಸ್ಕಾಮ್ ಇದೆ, ಗುಲ್ಬರ್ಗ ಡಿವಿಷನ್. ಸೊ ಇದರಲ್ಲಿ ಎಂಟರ್ your account ಅಥವಾ ಕರೆಕ್ಷನ್ ID ಅನ್ನೋದು ಕೇಳುತ್ತೆ. ಅದನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತಾ. ಆ ಒಂದು ಸಂಖ್ಯೆಯನ್ನು ಎಂಟರ್ ಮಾಡಿ. ಈ ಸಂಖ್ಯೆ ಎಲ್ಲಿ ಸಿಗುತ್ತೆ ಅಂದರೆ, ನಿಮ್ಮ ಒಂದು ಎಂಟರ್ your account ID ಎಲ್ಲಿ ಸಿಗುತ್ತೆ ಅಂದರೆ, ನಿಮಗೆ ಪ್ರತಿ ತಿಂಗಳು ಕೊಡ್ತಕ್ಕಂತಹ ಆ ಒಂದು ಕರೆಂಟ್ ರಿಸಿಪ್ಟ್, ಆ ಕರೆಂಟ್ ಬಿಲ್ಲಲ್ಲಿ ಕಸ್ಟಮರ್ ID ಅಂತ ಇರುತ್ತಾ ಮತ್ತು ನಿಮ್ಮ ಒಂದು ಅಕೌಂಟ್ ನಂಬರ್ ಅಂತ ಇರುತ್ತಾ. ಆ ಒಂದು ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಈ ರೀತಿಯಾಗಿ ಆ ನಂಬರನ್ನು ಎಂಟ್ರಿ ಮಾಡ್ಕೊಳ್ಳಿ. ನನ್ನ ಒಂದು ಕರೆಂಟ್ ಬಿಲ್ನ ಆ ಒಂದು ಅಕೌಂಟ್ ನಂಬರನ್ನು ಎಂಟರ್ ಮಾಡ್ಕೊಂಡಿದ್ದೀನಿ. ಎಂಟರ್ ಮಾಡಿಕೊಂಡು ಇದರಲ್ಲಿ ಕೆಳಗಡೆ ಅಲ್ಲಿ ಡೌನ್ಲೋಡ್ acknowledgement ಅಂತೇಳಿ ಕಾಣಿಸ್ತಾ ಇದೆ. ಈ ಒಂದು ಡೌನ್ಲೋಡ್ ಅಕ್ನಾಲಜ್ಮೆಂಟನ್ನು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ನಿಮ್ಗೆ ಒಂದು ರಿಸಿಪ್ಟ್ ಸಿಗುತ್ತೆ. ಸೊ ಈ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಿಂಟೌಟನ್ನು ತಗೊಳ್ಬೋದು. ಇಲ್ಲಿ ಏನು ಸಿಗುತ್ತೆ? Your application under Gruhajyothi successfully submitted and received as per the details below ಅಂತ ಹೇಳ್ತಾ ಇದೆ. ಸೊ ಇಲ್ಲಿ department name, application number, application date, applicant scheme, application name, GESCOM, account ID, connection ID, applicant contact number, address as per ESCOM record, then application fee not applicable ಅಂತ ಇದೆ. ಸೊ ಇಷ್ಟು ಡೀಟೇಲ್ಸು ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಇದು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ಪ್ರಿಂಟ್ ಆ್ಯಂಡ್ ಡೌನ್ಲೋಡ್ acknowledgement ಅಂತ ಇದೆ. ಈ ಪ್ರಿಂಟ್ ಆ್ಯಂಡ್ ಡೌನ್ಲೋಡ್ ಅಕ್ನಾಲಜ್ಮೆಂಟನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಗೃಹಜ್ಯೋತಿ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತಹ ಒಂದು PDF ನಿಮ್ಮ ಡಿವೈಸಲ್ಲಿ ಸೇವ್ ಆಗುತ್ತಾ. ಇದರಲ್ಲಿ ನಾನು ಗೃಹಜ್ಯೋತಿ ಅಂತೇಳಿ ಸೇವ್ ಕೊಡ್ತೀನಿ. ಸೊ ಇವಾಗ ಸೇವ್ ಆಯಿತು. ಸೊ ಸ್ನೇಹಿತರೆ, ಈ ಗೃಹಜ್ಯೋತಿ ಅರ್ಜಿಗೆ ಸಂಬಂಧಪಟ್ಟಂತಹ ನೀವು ಅರ್ಜಿಯನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸ್ಕೊಡುವಂಥದ್ದು. ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಕ್ಲೀನಾಗಿ ತಿಳ್ಕೊಂಡಿದ್ದೀರ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಇದೇ ಥರ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ.